Hello hi, welcome back to my YouTube channel. ಬನ್ನಿ ಇವತ್ತು ಚಿಕನ್ ಪಾಲಕ್ ಗ್ರೇವಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸಿಂಪಲ್ಲು, ಇದಕ್ಕೇನು ಜಾಸ್ತಿ ಬೇಕಾಗಿಲ್ಲ. ಟೊಮೊಟೊ ಒಂದೆರಡು, ಈರುಳ್ಳಿ ಎರಡು, ಚಿಕನ್ ತೊಗೊಳ್ಳಿ, ಪಾಲಕ್ಕು ಫ್ರೆಶ್ ಆಗಿದ್ದದು ಪಾಲಕ್ಕು, ಮತ್ತು ತೆಂಗಿನ ತುರಿ ಇದ್ರೆ ಕೊತ್ತಂಬರಿ ಮತ್ತು ಪುದೀನ ಸ್ವಲ್ಪ ಸ್ವಲ್ಪ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಒಂದು ಪಾತ್ರೆ ಇಟ್ಟು ಪಾತ್ರೆಗೆ ಒಂದು ನಾಲ್ಕೈದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಳ್ಳಿ. ಮನೇಲಿಲ್ಲ ಅಂದರೆ ರೆಡಿ ಮಾಡ್ಕೊಳ್ಳಿ ಬೆಳ್ಳುಳ್ಳಿನೂ ಮತ್ತು ಶುಂಠಿ ಹಾಕ್ಕೊಂಡು. ನಿಮಗೆ ಖಾರಕ್ಕೆ ಚಿಲ್ಲಿ ಬೇಕಾ ಅಥವಾ ಚಿಲ್ಲಿ ಪೌಡ್ರು ಬೇಕಾ ಅಥವಾ ಹಸಿದು ಮೆಣಸಿಂದು ಬೇಕಾ ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಬೇಕಾದರೆ ಮೆಣಸಿನ್ಕಾಯಿನ ಹಚ್ಬಿಟ್ಟು ಹಾಕ್ಕೊಬೋದು. ನಾನಿಲ್ಲಿ ಮಿಕ್ಸಿಲಿ ರುಬ್ಬಿಟ್ಟು ಒಂದು ನಾಲ್ಕೈದು ರುಬ್ಬಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಅದಕ್ಕೆ ತೊಳೆದಿಟ್ಕೊಂಡಿರೋವಂಥ ಚಿಕನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕನ್ನು ಸ್ಕಿನ್ ಔಟ್ ಅಲ್ಲ ಇದು, ನೀವು ಬೇಕಾದರೆ ಸ್ಕಿನ್ ಔಟಲ್ಲೂ ಮಾಡ್ಬೋದು. ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ಹೇಗೆ ಸ್ಕಿನ್ ಔಟ್ ಮಾಡಿಬಿಟ್ಟು ಚಿಕನಲ್ಲಿ ಮಾಡ್ತಾರೋ ಅದೇ ಥರನೇ ಇರುತ್ತೆ. ಇದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಹೆಂಗೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಿಲ್ಲಿ ಮೆಣಸಿನ್ಕಾಯಿ ಖಾರ ಎಲ್ಲ ಅದಕ್ಕೆ ಅಬ್ಸರ್ವ್ ಆಗಬೇಕು. ಉಪ್ಪು ಸ್ಟಾರ್ಟಿಂಗೇ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ನಲ್ಲೇ ನೀರು ಇರುತ್ತೆ, ನೀರೆಲ್ಲ ಏನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಮಿಕ್ಸ್ ಕೊಡಿ, ಎಲ್ಲ ಮಿಕ್ಸ್ ಆಗಲಿ ನೀಟಾಗಿ, ಚಿಕನ್ಗೆಲ್ಲ ಅಬ್ಸರ್ವ್ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಳಿ ಇದನ್ನು ಚೆನ್ನಾಗಿ. ಬೇಗ ಬೇಯುತ್ತೆ, ಇದೇನು ಲೇಟ್ ಆಗೋದಿಲ್ಲ. ಇವಾಗ ಎರಡು ಈರುಳ್ಳಿ ಹಚ್ಕೊಂಡಿದ್ವಲ್ಲ, ನೀವು ಬೇಕಾದರೆ ರುಬ್ಬಿ ಬೇಕಾದರೂ ಹಾಕ್ಕೊಬೋದು ಸ್ಟಾರ್ಟಿಂಗು ಎಣ್ಣೆಗೇನೆ, ಇಲ್ಲ ಅಂದರೆ ಹಚ್ಚಿರೋದನ್ನ ಹಾಕ್ಕೊಂಡು ಮಿಕ್ಸ್ ಕೊಡಿ. ಏನು ಎಣ್ಣೆಗೆ ಹಾಕ್ಕೊಬೇಕು ಈರುಳ್ಳಿ ಅಂತ ಏನೂ ಇಲ್ಲ, ಇವಾಗ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದನ್ನು ಮಿಕ್ಸ್ ಕೊಡಿ, ಅದು ಬೇಯ್ಕೊಳ್ಳುತ್ತೆ. ಈರುಳ್ಳಿ ಏನು ಇಟ್ಬಿಟ್ಟು ಬಿಡಬೇಡಿ, ಅವಾಗವಾಗ ಕೈ ಆಡ್ತಾಯಿದ್ರಿ, ಯಾಕಂದರೆ ಕೆಳಗಡೆ ಇರೋದೆಲ್ಲ ಬೇಯ್ದುಬಿಡುತ್ತೆ, ಮೇಲ್ಭಾಗದಲ್ಲಿರೋದೆಲ್ಲ ಬೇಯಲ್ಲ. ಮಿಕ್ಸ್ ಕೊಡ್ತಾಯಿದ್ರೆ ಎರಡು ಮೇಲೆ ಕೆಳಗೆ ಆಗ್ತಾಯಿರುತ್ತೆ. ಇದಕ್ಕೆ ಸ್ವಲ್ಪ ಹಚ್ಕೊಂಡಿರೋವಂಥ ಟೊಮೊಟೊ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಟೊಮೊಟೊನ ಫುಲ್ಲು ರುಬ್ಬಿ ಹಾಕ್ಬೋದು, ಬೇಕಾದರೆ ಹಚ್ಬಿಟ್ಟು ಸಣ್ಣಗೆ ಹಂಗೂ ಹಾಕೊಬೋದು. ನಾನು ಸ್ವಲ್ಪ ಹಚ್ಚಿ ಹಾಕಿದ್ದೀನಿ, ಒಂದು ಒಂದು ಅರ್ಧ ಟೊಮೊಟೊನ, ಇನ್ನು ಮಿಕ್ಕಿದ್ದೆಲ್ಲ ರುಬ್ಬಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ರುಬ್ಬಿ ಹಾಕ್ಕೊಂಡ್ರು. ಬಾಯಲ್ಲಿ ಸಿಗೋದು ಬೇಡ ಅನ್ನೋರು ಎಲ್ಲ ಆಲ್ಮೋಸ್ಟ್ ಈರುಳ್ಳಿ ಟೊಮೊಟೊ ಎಲ್ಲ ರುಬ್ಬಿ ಹಾಕೊಬೋದು. ಇಲ್ಲ ಅಂದರೆ ಇರಲಿ ಏನು ಪ್ರಾಬ್ಲಮ್ ಇಲ್ಲ ಅನ್ನೋರು ಹಚ್ಚಿ ಹಾಕೊಬೋದು.
ಚೆನ್ನಾಗಿರುತ್ತೆ, ಏನು ಬೇರೆ ಥರ ಏನು ಇದು ಆಗಿರಲ್ಲ. ಪಾಲಕ್ ತುಂಬ ಚೆನ್ನಾಗಿ ಬರುತ್ತೆ. ರೆಸ್ಟೋರೆಂಟ್ ಸ್ಟೈಲ್ಗಳಲ್ಲೆಲ್ಲ ಹೇಗೆ ಮಾಡ್ತಾರೋ ಅದೇ ಥರನೇ ಇರುತ್ತೆ. ನೋಡಿ ಬನ್ನಿ, ಇದಕ್ಕೆ ಮಸಾಲೆಗೆ ಪಾಲಕ್ ತೊಗೊಂಡಿದ್ದೀನಿ. ಒಂದು ನಿಮ್ಮ ಹತ್ರ ಎಷ್ಟಿರುತ್ತೋ ಗ್ರೇವಿ ನೋಡಿಕೊಂಡು ಪಾಲಕ್ ಹಾಕ್ಕೊಳ್ಳಿ. ಪುದೀನ ಸ್ವಲ್ಪ, ಕೊತ್ತಂಬರಿ, ನೀವು ಬೇಕು ಅಂದರೆ ಇದಕ್ಕೇನೆ ಚಕ್ಕೆ ಲವಂಗನೂ ಹಾಕೊಬೋದು.
ತೆಂಗಿನಕಾಯಿ ಸ್ವಲ್ಪ.
ಬೇಡ ಅಂದರೆ ಗರಂ ಮಸಾಲ ಪೌಡ್ರು ಲಾಸ್ಟಿಗೆ ಹಾಕೊಬೋದು. ನೋಡಿ, ನೀರು ಬಿಟ್ಕೊತಾ ಇದೆ ಇವಾಗ ಚಿಕನ್ನು ಆಲ್ಮೋಸ್ಟ್ ಇದರಲ್ಲೇ ಬೆಂದಿರುತ್ತೆ. ಇವಾಗ ನಾವು ರುಬ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ನೀವು ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ತೆಂಗಿನ ತುರಿ ಮತ್ತು ಪಾಲಕ್ಕೆಲ್ಲ ಸ್ವಲ್ಪ ಸೊಪ್ಪೆಲ್ಲ ಜಾಸ್ತಿ ತೊಗೊಳ್ಳಿ. ಇಲ್ಲ ಗ್ರೇವಿ ನಾರ್ಮಲಾಗಿರಲಿ ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳಿ. ಚಪಾತಿಗೆ ರೋಟಿಗೆ ತುಂಬ ಚೆನ್ನಾಗಿರುತ್ತೆ. ಏನು ಕಾಂಬಿನೇಷನ್ ಗೊತ್ತಾ, ಅನ್ನನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದೇ ಗ್ರೇವಿ ಸ್ವಲ್ಪ ಗಟ್ಟಿ ಇರುತ್ತೆ. ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕಿಂತ ಚಪಾತಿ ಮತ್ತು ರೋಟಿಗೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೇಗ ಬೆಂದೋಗುತ್ತೆ, ಇದೇನು ಲೇಟ್ ತೊಗೊಳ್ಳೋದಿಲ್ಲ ಚಿಕನ್ನು. ನೋಡಿ, ಇದು ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ಗರಂ ಮಸಾಲ ಪೌಡ್ರನ್ನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಕೊಟ್ಟರೆ ಇದು ರೆಡಿ ಆಯಿತು. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ರೋಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೋಡಿ, ಇವಾಗ ಚಿಕನ್ ರೆಡಿ ಆಗಿದೆ. ಒಂದ್ಸಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.